ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೀಗಾಗಲೇ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರ್ತತಿ ಏನು ನಡೀತು ಏನಾಗಿತ್ತು ಅಂತ. ಹಿಂದಿನ ವ್ಲಾಗ್ನ ನೋಡಿದ್ರೆ ನಿಮಗೆ ಗೊತ್ತಾಕತಿ ಏನು ನಡೆದಿತ್ತು ಅಂತ ಹೇಳಿ. ಹೌದು, ಮನ್ಯಾಗ ಅಮ್ಮನಿಗೆ ಹುಷಾರಿಲ್ಲ ಅಂತ ನಾನು ಹೇಳಿದ್ನೆಲ್ಲ, ಭಾವ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಓಡಾಡಿದ್ರು. ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದ್ಲು. ವಾಪಸ್ ಬರದೇ ಇರೋಂಥ ಜಾಗಕ್ಕೆ ದೇವರು ಅಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟ. ಹೊಸದಾಗಿ ಮದುವೆ ಆಗಿ ನಾನು ಕೂಡ ಮನೆಯಲ್ಲಿ ಇದ್ದೆ. ಇದ್ದೂರಲ್ಲೇ ಇದ್ರೂ ಅಮ್ಮನ ಜೊತೆಲಿ ನಾನು ಟೈಮ್ ಕಳೆದೆ. ಅಮ್ಮ ಸಾಯೋ ಕಾಲಕ್ಕೆ ಅಮ್ಮನ ಜೊತೆ ನಾನು ಟೈಮ್ ಕಳೆದೆ, ಅಕ್ಕನೂ ಟೈಮ್ ಕಳೆದ್ಲು. ಯಾಕಂದ್ರೆ ಅಮ್ಮಗೆ ಹುಷಾರಿದ್ದಿಲ್ಲ, ನಾವಿಬ್ಬರಾಗೊಬ್ರು ತಪ್ಪತ್ಲೆ ಒಬ್ರು ಇರಬೇಕಾಗಿತ್ತು ಮನ್ಯಾಗ. ಹಾಗಾಗಿ ಆಕಿ ಹೋದಾಗ ಗಂಡನ ಮನೆಗೆ ನಾನು ತವ್ರ ಮನೆ ನಾನು ಇರ್ತಿದ್ದೆ ಅಮ್ಮನ ಹತ್ರ. ಅಮ್ಮ ನನ್ನ ಜೊತೆಗೆ ಅಮ್ಮನ ಜೊತೆಗೆ ನಾನು ಇರ್ತಿದ್ದೆ. ನಾನು ಗಂಡನ ಮನೆಗೆ ಹೋದರೆ ಆಕಿ ಇರ್ತಿದ್ಲು. ಹಿಂಗಿದ್ವಿ. ಅಮ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಲು. ಯಾಕಂದ್ರೆ ಅಂಥ ಕಾಯಿಲೆ ಬಂದಿತ್ತು ಅಂತ ನಾನು ಹೋದ ವಿಡಿಯೋದಾಗ ಹೇಳಿದ್ನೆಲ್ಲ. ಬಾವ ಎಷ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡಾಡಿದ್ರು, ಎಷ್ಟು ಸೇವೆ ಮಾಡಿದರು, ಅದನ್ನು ಮರೆಯೋಕೆ ಸಾಧ್ಯನೇ ಇಲ್ಲ. ನಾವು ಜೀವಂತ ಇರೋ ಮಠ ಬಾವ ಒಂದು ರೀತಿಲೇ ಒಳ್ಳೆಯವರೇ ಇದ್ದರು. ಆದ್ರೆ ಅಮ್ಮನಿಗೆ ಹುಷಾರಿಲ್ದಾಗನ ಅವರು ಅವರ ಕೆಟ್ಟ ಒಂದು ಮುಖಾನ ನಮಗೆ ತೋರಿಸಿ ತೋರಿಸೇ ಬಿಟ್ರು. ಯಾಕಂದ್ರೆ ಅದರಲ್ಲಿ ಅಕ್ಕಂದು ಕೈವಾಡ ಇತ್ತು. ಭಾವ ಎಷ್ಟು ಪ್ರೀತಿಯಿಂದ ಇದ್ದರು ಅಷ್ಟೇ ರಾಕ್ಷಸ ಗುಣ ತೋರಿಸಿದ್ರು. ಆಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಎಲ್ಲ ವಿಡಿಯೋದಾಗೂ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮನೆ ಖಾಲಿ ಆತು ಅಂದ್ರೆ ನಾಲ್ಕು ಮಂದಿ ಮಕ್ಕಳು ನಮ್ಮ ಅಮ್ಮನಿಗೆ ನಾವು ನಾಲ್ಕು ದಿಕ್ಕಾದ್ವಿ. ಇಬ್ಬರು ತಮ್ಮಾರು ಒಂದೊಂದು ಕಡೆ ಹೋದರು, ನಾನೊಂದು ಕಡೆ ಹೋದೆ. ಅಕ್ಕ ಆಕಿ ಗಂಡನ ಮನೆಗೆ ಹೋದ್ಲು, ನಾನು ನನ್ನ ಗಂಡನ ಮನೆಗೆ ಹೋದೆ. ತಮ್ಮಾರಿಬ್ಬರು ಎಲ್ಲಿ ಹೋದರು ಅನ್ನೋದನ್ನು ಮುಂದಿನ ವಿಡಿಯೋದ ನಾನು ಶೇರ್ ಮಾಡ್ಕೊತೀನಿ. ಅಮ್ಮ ಅಂತೂ ನಮ್ಮನ್ನು ಬಿಟ್ಟು ಹೋದ್ಲು, ಅಪ್ಪ ಮೊದಲೇ ಬಿಟ್ಟು ಹೋಗಿದ್ರು. ಆಮೇಲೆ ದೇವರಿಗೆ ಅಮ್ಮ ಇದ್ದದ್ದು ಸಹಿಸ್ಕೊಳಕ್ಕಾಗಲಿಲ್ಲ, ಏನೋ ಗೊತ್ತಿಲ್ಲ. ನಮ್ಮ ನಾಲ್ಕು ಮಂದಿ ಮಕ್ಕಳನ್ನು ಅನಾಥರನ್ನಾಗಿ ಮಾಡಿ ಅಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟ ಆ ದೇವರು. ದೊಡ್ಡ ನಮಗೆ ಪರೀಕ್ಷೆ ಅಂತನ ಹೇಳ್ಬೋದು. ಅಮ್ಮ ನಮ್ಮನ್ನು ಬಿಟ್ಟು ಹೋದ್ಲು, ಮನೆ ಖಾಲಿ ಖಾಲಿ ಆಯ್ತು. ನಾವು ನಾಲ್ಕು ಜನ ಮನೆ ಖಾಲಿ ಮಾಡಿಕೊಂಡು ಮನೆ ಬಾಡಿಗೆ ಕೊಟ್ಟು, ಯಾಕಂದ್ರೆ ಅಮ್ಮ ರಕ್ತ ಸೋರಿಸಿ ಕಟ್ಟಿದಂಥ ಮನೆಯದು ಬಾಡಿಗೆ ಕೊಡ್ಬೇಕಾಗಿ ಬಂತು. ಬಾಡಿಗೆ ಕೊಟ್ಟು ನಮ್ಮ ನಮ್ಮ ನೆಲೆ ಎಲ್ಲೈತು, ದೇವ್ರು ಎಲ್ಲಿ ಬರ್ದು ಅಲ್ಲಿ ಹೋದ್ವಿ ನಾವು. ಮನೆ ಪೂರ್ತಿ ಖಾಲಿ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಹೆಣ್ಣು ಮಕ್ಕಳು ಗಂಡನ ಮನೆ ಸೇರಿಕೊಂಡ್ರು, ಗಂಡು ಮಕ್ಕಳು ಯಾರ ಮನೆಗೆ ಹೋಗಿ ಸೇರಿಕೊಂಡ್ರು ಅನ್ನೋದನ್ನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ಮನೆ ಮಾತ್ರ ಖಾಲಿಯಾಗಿ ಉಳೀತು. ಓಕೆ, ಈ ವಿಷಯನ ನಿಮ್ಮ ಹತ್ರ ಹೇಳೋದಕ್ಕೆ ನನಗೆ ಭಾಳ ಬೇಜಾರಾಗುತ್ತೆ. ಯಾಕಂದ್ರೆ ಅಮ್ಮ ಇಲ್ಲದ ಮನೆ ಏನು ಹೇಳ್ತಾರ ಗೊತ್ತಿಲ್ಲ ನನಗೆ, ಹೇಳೋದಕ್ಕೂ ಬರಲ್ಲ, ಅಷ್ಟು ಕೆಟ್ಟಾಗಿತ್ತು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.